ಇದ್ದಾಳೆ ಈ ಕಾಟೇರಮ್ಮ ತಾಯಿ. ಮೊದಲನೇ ಬಾರಿ ಇಲ್ಲಿಗೆ ಬರುವ ಭಕ್ತರು ಸಾಲಲ್ಲಿ ನಿಂತು ದೇವಸ್ಥಾನದ ಆವರಣದಲ್ಲಿ ಕೊಡುವ ತೆಂಗಿನಕಾಯಿಯನ್ನು 150 ರೂಪಾಯಿ ಕೊಟ್ಟು ತೆಗೆದುಕೊಳ್ಳಬೇಕು. ಈ ತೆಂಗಿನಕಾಯಿಯನ್ನು ಪೂರ್ಣ ಫಲ ಅಂತ ಕರೀತಾರೆ. ನಂತರ ಕಾಟೇರಮ್ಮನ ದರ್ಶನ ಪಡೆದು ಹೊರಗಡೆ ಬರುವಾಗ ಒಂದು ಮಂತ್ರದ ಚೀಟಿಯನ್ನು ಕೇಳಿ ಪಡೆಯಬೇಕು. ಅಂದರೆ ನೀವು ಯಾವ ಸಮಸ್ಯೆಗೆ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿದರೆ ಅವರು ನಿಮಗೆ ಅದಕ್ಕೆ ತಕ್ಕಂತೆ ಚೀಟಿ ಕೊಡುತ್ತಾರೆ. ಅಂದರೆ ವಿದ್ಯಾಭ್ಯಾಸ, ಮದುವೆ, ಸಂತಾನ ಭಾಗ್ಯ, ಗಂಡ ಹೆಂಡತಿ ಜಗಳ, ಮಾಟ ಮಂತ್ರ, ಶತ್ರು ಭಯ ಇದ್ದರೆ, ಹಾಗೆ ಭೂತ ಪ್ರೇತಗಳ ಭಯ ಇದ್ದರೆ, ದೃಷ್ಟಿದೋಷ ಆಗಿದ್ದರೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರದ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಇನ್ನು ಹಲವಾರು ಸಮಸ್ಯೆಗಳಿಗೆ ಈ ಕಾಟೇರಮ್ಮ ಸನ್ನಿಧಿಯಲ್ಲಿ ಪರಿಹಾರ ಸಿಗುತ್ತದೆ. ಆಲದ ಮರದ ಕೆಳಗೆ ನವದುರ್ಗೆಯರನ್ನು ಪ್ರತಿಷ್ಠಾಪಿಸಲಾಗಿದೆ. ಆಲದ ಮರದ ಕೆಳಗೆ 10 ನಿಮಿಷಗಳ ಕಾಲ ಧ್ಯಾನ ಮಾಡಿದರೆ ಸಾಕು, ಮನಸ್ಸಿಗೆ ಆನಂದ ಉಂಟಾಗುತ್ತದೆ. ನಂತರ ಪಕ್ಕದಲ್ಲಿರುವ ಪ್ರತ್ಯಂಗಿರಾ ದೇವಿಗೆ ಒಂದು ಸುತ್ತು ಹಾಕಿ ನಮಸ್ಕಾರ ಮಾಡುತ್ತಾ.